ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದ್ವೇಷದಲ್ಲರಳಿದ ಪ್ರೇಮಕತೆ ಬಯಸದೇ ನೀ ಬಂದೆ ಭಾಗ 7. ಸಿದ್ಧಾಂತ್ನನ್ನು ಒಮ್ಮೆ ಭೇಟಿಯಾಗಬೇಕೆಂದು ಅಂದು ರಾತ್ರಿಯೇ ಅವನಿಗೊಂದು ಸಂದೇಶವನ್ನು ಕಳುಹಿಸಿದ್ದಳು ಸನಿಹಾ. ನಾನು ನಿಮ್ಮನ್ನ ಒಮ್ಮೆ ಭೇಟಿಯಾಗಬೇಕಾಗಿತ್ತು, ಆದ್ರೆ. ಅವನಿಂದ ಮರು ಸಂದೇಶ ಬರುತ್ತದಾ? ಅದಕ್ಕಾಗಿ ಕಾದು ಕುಳಿತಿದ್ದಳು. ಅಷ್ಟರಲ್ಲಿ ಅವನಿಂದ ಮರು ಸಂದೇಶ ಬಂದಿತ್ತು, ಓಕೆ, ಎಲ್ಲಿ? ಅದೇಕೋ ಅವಳಿಗೆ ಕತ್ತಲ್ಲಿರುವ ಮಾಂಗಲ್ಯ ಸರವನ್ನು ತೆಗೆಯುವ ಮನಸ್ಸಾಗಲಿಲ್ಲ. ಆ ಭಾರವಾದ ರೇಷ್ಮೆ ಸೀರೆಯನ್ನು ಬದಲಿಸಿ ಸಾದಾ ಉಡುಪು ಧರಿಸಿದಾಗ ಅವಳ ಮನಸ್ಸಿಗೆ ಎಷ್ಟೋ ಹಿತವಾಯಿತು. ಮಲಗಿದಲ್ಲೇ ನಿದ್ದೆ ಹೋಗಿಬಿಟ್ಟಿದ್ದರು ಸುಲೋಚನಾ ಅವರಿಗೆ ಎಚ್ಚರ ಆದಾಗ ರೂಮ್ನ ಹೊರಬಂದು ನೋಡಲು ಅಲ್ಲೆಲ್ಲೂ ಸನಿಹಾ ಕಾಣಿಸಲಿಲ್ಲ. ಅಲ್ಲೇ ಇದ್ದ ತಮ್ಮ ದೊಡ್ಡ ಮಗಳನ್ನು ವಿಚಾರಿಸಿದರು. ಅಮ್ಮ, ಅಪ್ಪ ಆಗ್ಲೇ ಅವಳನ್ನ ಮನೆಗೆ ಬಿಟ್ಬಿಟ್ಟು ಬಂದ್ರಂತೆ. ಅಮ್ಮ, ಇವತ್ತು ಏನೋ ಆಗ್ಬಾರ್ದು ಆಗಿದೆ ಅಂತ ನಂಗೆ ಅನ್ನಿಸ್ತಾ ಇದೆ. ಸಿದ್ಧಾಂತ್ ಮತ್ತು ಅಪ್ಪನ ಮಧ್ಯೆ ಏನೋ ಗಲಾಟೆ ಆಗಿದೆ ಅನ್ಸುತ್ತೆ. ಅಪ್ಪ ಸಾನು ಒಬ್ಳನ್ನೇ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಬಂದಿರೋದು. ಸಿದ್ಧಾಂತ್ ಸರಿಯಿಲ್ಲ, ಅವನು ಯಾವುದೋ ಕೆಟ್ಟ ಉದ್ದೇಶದಿಂದ ಸಾನುನ ಮದುವೆ ಆಗಿದ್ದು. ಈಗ್ಲೇ ಗೊತ್ತಾದ್ದು ಒಳ್ಳೇದಾಯ್ತು. ಅವನಿಗೂ ನಮಗೂ ಇನ್ನು ಮುಂದೆ ಯಾವ ಸಂಬಂಧವೂ ಬೇಡ. ಇವತ್ತು ನಡೆದಿದ್ದು ಸಾನುನ ಮದುವೆ ಅಲ್ಲ, ಒಂದು ಕೆಟ್ಟ ಕನಸು ಅಂತ ನಾವೆಲ್ಲರೂ ಅದನ್ನ ಮರೀಬೇಕು ಅಂತ ಅಪ್ಪ ನನ್ನತ್ರ ಆಗ ಹೇಳಿದ್ರು. ಅವನ ಜೊತೆ ಸಾನುವನ್ನ ಕಳಿಸೋಕೆ ಸಾಧ್ಯವೇ ಇಲ್ಲ. ಸಾನುಗೆ ಅವನಿಂದ ಡೈವೋರ್ಸ್ ಸಿಕ್ಕಿದ್ರೆ ಸಾಕು, ಆದಷ್ಟು ಬೇಗ ಸಾನುಗೆ ಅವನಿಂದ ಬಿಡುಗಡೆ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾ ಇದ್ರು ಅಪ್ಪ. ಸಿದ್ಧಾಂತ್ ಆಗ್ಲೇ ಅವರ ಮನೆಗೆ ಹೊರಟು ಹೋದ. ನಾಳಿನ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡೋಕೆ ಹೇಳಿದ್ದಾರಂತೆ ಅಪ್ಪ. ಅಪ್ಪ ಈಗ ತುಂಬ ಸಿಟ್ಟಲ್ಲಿದ್ದಾರೆ. ಅವರತ್ರ ಏನೂ ಕೇಳೋಕಾಗ್ಲಿ ಮಾತಾಡೋಕಾಗ್ಲಿ ನೀನು ಹೋಗಬೇಡ. ನಾವು ಆದಷ್ಟು ಬೇಗ ಇಲ್ಲಿಂದ ಮನೆಗೆ ಹೋಗೋಣ. ಸಾರಿಕಾಗೂ ಹೆಚ್ಚಿನ ವಿಷಯವೇನೂ ಗೊತ್ತಿರಲಿಲ್ಲ. ತನಗೆ ತಿಳಿದಷ್ಟನ್ನು ಅವಳು ತಾಯಿಗೆ ಹೇಳಿದಳು. ಆಗ ಅವಳು ತಂದೆಯನ್ನು ಏನೋ ಕೇಳಿದ್ದಕ್ಕೆ ತಂದೆ ಅವಳ ಮೇಲೆ ರೇಗಿ ಬಿಟ್ಟಿದ್ದರು. ಮಗಳ ಮದುವೆ ಎಂದು ತುಂಬಾ ಖುಷಿ ಖುಷಿಯಾಗಿ ಹೊರಟಿದ್ದ ಸುಲೋಚನಾ ಮತ್ತು ಸಾರಿಕಾ ಭಾರವಾದ ಮನಸ್ಸಿನಿಂದಲೇ ಛತ್ರದಿಂದ ಮನೆಗೆ ಹಿಂದಿರುಗಿದ್ದರು. ಮಗಳಿಂದ ವಿಷಯ ತಿಳಿದ ಸುಲೋಚನಾ ಅವರಿಗೆ ತುಂಬಾ ಬೇಸರವಾಯಿತು. ಹುಡುಗನಿಗೆ ಸ್ವಲ್ಪ ದುಡ್ಡಿನ ಆಸೆ ಇದೆಯೇನೋ, ಅದನ್ನು ಕೊಟ್ಟರೆ ಮಗಳ ಜೀವನ ಸರಿಹೋಗಬಹುದೇನೋ. ಕುಳಿತು ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಳಲು ಸಾಧ್ಯವಿತ್ತು. ಗಂಡ ಮಗಳ ಮದುವೆ ವಿಷಯದಲ್ಲಿ ಇಷ್ಟು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೆ ತಮ್ಮನ್ನು ಒಂದು ಮಾತೂ ಕೇಳಲಿಲ್ಲವಲ್ಲ ಎಂಬ ಬೇಸರವಾಯಿತು ಸುಲೋಚನಾ ಅವರಿಗೆ. ಮಗಳ ಮದುವೆ ದಿನವೇ ಮದುವೆ ಮುರಿದು ಬಿಡುವುದೆಂದರೆ ಅಷ್ಟು ನೋವಿನ ಸಂಗತಿ ಬೇರೊಂದಿಲ್ಲ. ಪಾಪ, ಹುಡುಗಿಗೆ ಈ ಮದುವೆ ಸುತರಾಂ ಇಷ್ಟವಿರಲಿಲ್ಲ. ತಮ್ಮೆಲ್ಲರ ಬಲವಂತಕ್ಕೆ ಮದುವೆಯಾಗಲು ಒಪ್ಪಿದ್ದಳು. ಈಗ ತಮ್ಮ ಮುದ್ದಿನ ಮಗಳ ಜೀವನವೇ ಹಾಳಾಯ್ತಲ್ಲ. ಸುಲೋಚನಾ ಅವರು ತುಂಬಾ ಆಘಾತಕ್ಕೊಳಗಾಗಿದ್ದರು. ಅವರ ಮನಸ್ಸೀಗ ಮಗಳ ಬಗ್ಗೆಯೇ ಯೋಚಿಸುತ್ತಿತ್ತು. ಪಾಪ, ಮನೆಯಲ್ಲಿ ಈಗ ಅದೆಷ್ಟು ನೋವು ತಿನ್ನುತ್ತಿದ್ದಾಳೋ. ತಮಗೆ ಈ ವಿಷಯ ಆಗಲೇ ಗೊತ್ತಾಗಿದ್ದಲ್ಲಿ ತಾವೂ ಮಗಳ ಜೊತೆಗೆ ಹೋಗಬಹುದಾಗಿತ್ತು. ದುಃಖದಿಂದಾಗಿ ಅವರ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದವು. ಸಾರಿಕಾಗೆ ತಾಯಿಯನ್ನು ಹೇಗೆ ಸಮಾಧಾನಪಡಿಸಬೇಕೆಂದು ಗೊತ್ತಾಗಲಿಲ್ಲ. ಪೂರ್ತಿ ವಿಷಯ ಗೊತ್ತಿದ್ದುದು ಎಂದರೆ ಅದು ರಾಜಶೇಖರ್ ಮತ್ತು ಸಿದ್ಧಾಂತ್ಗೆ ಮಾತ್ರ. ಸತ್ಯ ಸಂಗತಿಯನ್ನು ರಾಜಶೇಖರ್ ಅವರು ಯಾರಿಗೂ ಹೇಳಲಿಲ್ಲ. ಸಿದ್ಧಾಂತ್ ಬಳಿ ಕೇಳಲು ಸಾಧ್ಯವಿಲ್ಲ. ಮತ್ತೆ ವಿಷಯ ಗೊತ್ತಾಗುವುದಾದರೂ ಹೇಗೆ? ಯೋಚಿಸುತ್ತಲೇ ಇದ್ದ ಸಂದೀಪ್. ಇವರೆಲ್ಲರೂ ಕಾರಿನಿಂದ ಇಳಿಯುವುದನ್ನು ಅಕ್ಕಪಕ್ಕದ ಮನೆಯವರೆಲ್ಲರೂ ನೋಡುತ್ತಿದ್ದರು. ಇವರ ಎದುರುಗಡೆ ಮನೆಯ ಜಲಜಾ ಅವರಿಗೆ ಕುತೂಹಲ ತಡೆಯಲಾಗದೆ.
ಪ್ರಶ್ನಿಸಿಯೇ ಬಿಟ್ಟಿದ್ದರು. ನೀವು ಮಾತ್ರ ಬಂದಿರೋದಾ? ನಿಮ್ಮ ಹೊಸ ಅಳಿಯಂದ್ರು ಎಲ್ಲಿ? ಕಾಣಿಸ್ತಾನೇ ಇಲ್ಲ. ಸುಲೋಚನಾ ಅವರ ಮುಖ ಅತ್ತು ಅತ್ತು ಕೆಂಪಾಗಿತ್ತು. ಅವರು ಜಲಜಾ ಅವರ ಪ್ರಶ್ನೆಗೆ ಉತ್ತರಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಅದನ್ನರಿತು ಸಾರಿಕಾ ಉತ್ತರಿಸಿದಳು. ಸಿದ್ಧಾಂತ್ಗೆ ಅರ್ಜೆಂಟಾಗಿ ಅವರ ಆಫೀಸಿಂದ ಕಾಲ್ ಬಂತು ಅಂತ ಅವರು ಅಲ್ಲಿಂದ್ಲೇ ಹೋದ್ರು. ಅಮ್ಮಂಗೆ ಹೊಸ ಜಾಗದಲ್ಲಿ ಸರಿಯಾಗಿ ನಿದ್ದೆ ಬರಲ್ಲ. ನಿನ್ನೆ ಛತ್ರದಲ್ಲಿ ಮಲಗಿದ್ದಲ್ವಾ? ಅಮ್ಮಂಗೆ 2 ದಿನಗಳಿಂದ ಸರಿಯಾಗಿ ನಿದ್ದೆ ಬಂದಿಲ್ಲ. ಮದುವೆ ಓಡಾಟದಿಂದಾಗಿ ತುಂಬಾ ಆಯಾಸವಾಗಿದೆ. ತಲೆ ಸಿಡಿತಾ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಶ್ನೆಗಳು ಮುಗಿದಿದ್ರೆ ನಾವಿನ್ನು ಮನೆಯೊಳಗೆ ಹೋಗ್ಬೋದಾ ಆಂಟಿ? ಅಸಮಾಧಾನದಿಂದಲೇ ಅವರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರನ್ನು ಪ್ರಶ್ನಿಸಿದ್ದಳು ಸಾರಿಕಾ. ಅವಳ ಸಿಟ್ಟನ್ನರಿತ ಅವರು, ಓ ಹೌದಾ, ನಾನು ತೊಂದರೆ ಕೊಟ್ನೇನೋ? ನಿಮ್ಮಮ್ಮ ಈಗ ರೆಸ್ಟ್ ತಗೊಳ್ಳಿ. ನಂಗಾಗ ಮದುವೆಗೆ ಬರೋಕೆ ಸಾಧ್ಯ ಆಗ್ಲಿಲ್ಲ. ಆಮೇಲೆ ಬಂದು ಹೊಸ ಮದುಮಕ್ಕಳ ಹತ್ತಿರ ಮಾತಾಡಿಸಿ ಅವರಿಗೆ ಉಡುಗೊರೆ ಕೊಡೋಕೆ ಬರ್ತೀನಿ. ಅವರಿಗೆ ಇವರ ಮನೆ ವಿಷಯ ತಿಳಿದುಕೊಳ್ಳಬೇಕಾಗಿತ್ತಲ್ಲ, ಅದಕ್ಕಾಗಿ ಹೇಳಿದರು. ಬಳಿಕ ತಮ್ಮ ಮನೆಯೊಳಗೆ ಹೋದರು. ಹೋದೆಯಾ ಪಿಶಾಚಿ ಅಂದ್ರೆ ಇಲ್ಲ ಬಂದೆ ಗವಾಕ್ಷಿಲಿ ಅಂತ ಹೇಳ್ತಾ ಇದ್ದಾರಲ್ಲಪ್ಪ ಎಂದು ಸಿಟ್ಟಿನಿಂದ ಹೇಳುತ್ತಾ ಸಾರಿಕಾ ಮನೆಯೊಳಗೆ ಹೋದಳು. ಸಾರಿಕಾ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ 100 ವರ್ಷ ಆಯಸ್ಸು ಎಂದು ತನಗೆ ತೋಚಿದ ಸುಳ್ಳೊಂದನ್ನು ಹೇಳಿಬಿಟ್ಟಿದ್ದಳು. ಮನೆ ಒಳಗೆ ಬರುತ್ತಲೇ ಸುಲೋಚನಾ ಅವರ ದುಃಖ ಇನ್ನೂ ಜಾಸ್ತಿಯಾಯಿತು. ತಾವೀಗ ಮಗಳನ್ನು ಸಮಾಧಾನಿಸಬೇಕಾ ಅಥವಾ ಅಕ್ಕಪಕ್ಕದ ಮನೆಯವರಿಗೆ ಉತ್ತರಿಸಬೇಕಾ? ದೇವರೇ, ಇಂಥ ಪರಿಸ್ಥಿತಿಯನ್ನು ತಂದೊಡ್ಡಿಬಿಟ್ಟೆಯಲ್ಲ. ನಿಮ್ಮಪ್ಪಂಗೆ ಏನೂ ಗೊತ್ತಾಗಲ್ಲ. ಎಲ್ಲರಿಗೂ ಉತ್ತರ ಹೇಳ್ಬೇಕಾಗಿರುವುದು ನಾವು. ಸಾನು ಎಲ್ಲಿದ್ದಾಳೆ? ಅವಳ ರೂಮ್ನಲ್ಲಿದ್ದಾಳಾ? ನಾನು ಹೋಗಿ ಮಾತಾಡಿಸಿಕೊಂಡು ಬರ್ತೀನಿ. ಸುಲೋಚನಾ ಮಗಳ ರೂಮಿನತ್ತ ಹೊರಟಾಗ ಸಾರಿಕಾ ಕೂಡ ತಾಯಿಯನ್ನು ಹಿಂಬಾಲಿಸಿಕೊಂಡು ಬಂದಳು. ಸನಿಹಾಗೆ ಈಗ ಯಾರ ಬಳಿ ಮಾತಾಡುವ ಆಸಕ್ತಿಯೂ ಇರಲಿಲ್ಲ. ಅವಳಿಗೀಗ ಯಾರ ಅನುಕಂಪವೂ ಬೇಕಾಗಿರಲಿಲ್ಲ. ಅವಳಾಗಲೇ ತನ್ನ ರೂಮಲ್ಲಿ ಬಾಗಿಲು ಹಾಕಿ ಮಲಗಿಕೊಂಡು ಬಿಟ್ಟಿದ್ದಳು. ಸಾರಿಕಾ ತಾಯಿಯ ಬಳಿ ಹೇಳಿದಳು. ಅಮ್ಮ, ಅವಳಿಗೂ ಸಾಕಾಗಿರುತ್ತೆ. ಮಲಗಿ ನಿದ್ದೆ ಮಾಡ್ತಿದ್ದಾಳೆ ಅನ್ಸುತ್ತೆ. ನಾವೀಗ ಅವಳನ್ನು ಡಿಸ್ಟರ್ಬ್ ಮಾಡೋದು ಬೇಡ. ಊಟಕ್ಕಾಗುವಾಗ ಎಬ್ಬಿಸಿದ್ರೆ ಸಾಕು. ಇವರ ಮಾತುಗಳೆಲ್ಲ ರೂಮಲ್ಲಿ ಮಲಗಿದ್ದ ಸನಿಹಾಗೆ ಕೇಳಿಸುತ್ತಿತ್ತು. ಆದರೂ ಅವಳು ಎದ್ದು ಬಂದು ಬಾಗಿಲು ತೆರೆಯಲಿಲ್ಲ. ಅಮ್ಮ, ನೀನು ತುಂಬ ಮೆತ್ತಗಾಗ್ಬಿಟ್ರೆ ನಿನ್ನ ಮೇಲೆ ಎಲ್ರೂ ಸವಾರಿ ಮಾಡ್ತಾರೆ. ನಾನಾಗ ಹೇಳಿದ್ನಲ್ಲ, ಆ ಥರ ಉತ್ತರ ಕೊಡು. ಜಲಜಾ ಆಂಟಿ ಹೊರಗಿಂದಲೇ ನಮ್ಮನೆಗೆ ಯಾರು ಬರ್ತಾರೆ ಹೋಗ್ತಾರೆ ಅಂತ ನೋಡ್ತಾನೇ ಇರ್ತಾರೆ. ಸಿದ್ಧಾಂತ್ ಬಂದ್ಮೇಲೆ ಬರ್ತೀನಿ ಅಂತ ಅಲ್ವಾ ಅವರು ಹೇಳಿದ್ದು. ಆದ್ದರಿಂದ ಇವತ್ತಂತೂ ನಮ್ಮನೆಗೆ ಅವರು ಬರುವ ಚಾನ್ಸೇ ಇಲ್ಲ. ತಾಯಿಯ ಬಳಿ ಹೇಳಿದಳು ಸಾರಿಕಾ. ಅಮ್ಮ, ಜಲಜಾ ಆಂಟಿ ಮಗಳು ರಶ್ಮಿ ಮದುವೆಯಾಗಿ ಗಂಡನ್ನ ಬಿಟ್ಟು ಬಂದು ಅವರ ಮನೆಯಲ್ಲೇ ಇಲ್ವಾ? ಆದರೂ ನಮ್ಮ ಮನೆಯದನ್ನ ವಿಚಾರಿಸೋಕೆ ಬರ್ತಾ ಇದ್ದಾರೆ. ನಾಳೆ ನಿನ್ನನ್ನ ಏನಾದರೂ ಕೇಳೋಕೆ ಬಂದ್ರೆ ನಿಮ್ಮ ರಶ್ಮಿ ಯಾವಾಗ ಗಂಡನ ಮನೆಗೆ ಹೋಗ್ತಾಳೆ ಅಂತ ಕೇಳು. ಆಗ ಬಾಯಿ ಮುಚ್ಕೊಂಡು ಹೋಗ್ತಾರೆ. ತಾಯಿಗೆ ಸಲಹೆಯಿತ್ತಳು ಸಾರಿಕಾ. ಆದರೆ ಮಗಳಂತೆ ಅವರನ್ನು ಪ್ರಶ್ನಿಸಲು ಸುಲೋಚನಾ ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅಂದು ರಾತ್ರಿ ಊಟ ಮಾಡುವ ಮನಸ್ಸು ಯಾರಿಗೂ ಇರಲಿಲ್ಲ. ಸಾರಿಕಾ ತಂಗಿಯನ್ನು ಊಟಕ್ಕೆ ಕರೆಯಲೆಂದು ಅವಳ ರೂಮಿನ ಬಾಗಿಲು ಬಡಿದಿದ್ದಳು. ನಂಗೆ ಹಸಿವಿಲ್ಲ, ಊಟ ಬೇಡ, ನೀವೆಲ್ಲರೂ ಊಟ ಮಾಡಿ ಎಂದು ರೂಮ್ನ ಒಳಗಿನಿಂದಲೇ ಹೇಳಿದಳು ಸನಿಹಾ. ಆದರೆ ಸಾರಿಕಾ ಅವಳನ್ನು ಬಿಡಬೇಕಲ್ಲ.
ಊಟ ಬೇಡ ಅಂದ್ರೆ ಬೇಡ. ಒಂದ್ಲೋಟ ಹಾಲಾದ್ರೂ ಕುಡಿದು ಮಲಗು. ಮಧ್ಯಾಹ್ನ ಊಟ ಆದ್ಮೇಲೆ ನೀನು ಏನೂ ತಿಂದಿಲ್ಲ. ಪ್ಲೀಸ್ ಬಾಗಿಲು ತೆಗಿ ಸಾನು. ಅಕ್ಕನ ಬಲವಂತಕ್ಕೆ ರೂಮಿನ ಬಾಗಿಲೇನು ತೆಗೆದಿದ್ದಳು ಸನಿಹಾ. ಸಾರಿಕಾ ಅವಳ ರೂಮಿನ ಒಳಗೆ ಬಂದಾಗ, ನಾನಿವತ್ತು ತುಂಬಾ ಅಪ್ಸೆಟ್ ಆಗಿದ್ದೀನಿ. ನಂಗೀಗ ಹಸಿವಿಲ್ಲ. ಹಾಲು ಫ್ರಿಜ್ಜಲ್ಲಿಟ್ಟು ಬಿಡು. ನಂಗೆ ಹಸಿವಾದಾಗ ನಾನು ಕುಡೀತೀನಿ. ಪ್ಲೀಸ್ ನನ್ನನ್ನ ನನ್ನಷ್ಟಕ್ಕೆ ಬಿಟ್ಬಿಡು ಅಕ್ಕನ ಬಳಿ ಹೇಳಿಕೊಂಡಳು. ಸನಿಹಾಗೆ ಹಸಿವು ಇಂಗಿಹೋಗಿತ್ತು. ಅತ್ತು ಕೆಂಪಗಾಗಿರುವ ಕಣ್ಣುಗಳು, ಬಾಡಿದ ಮುಖ. ನಿಸ್ತೇಜವಾದ ಕಣ್ಣುಗಳು. ತಂಗಿಯ ಅವಸ್ಥೆ ಕಂಡು ಅವಳ ಕಣ್ಣುಗಳು ತುಂಬಿದ್ದವು. ಆಯ್ತು, ನಾನು ಯಾವುದಕ್ಕೂ ಬಲವಂತ ಮಾಡಲ್ಲ. ಒಟ್ಟಿನಲ್ಲಿ ನೀನು ಸಂತೋಷವಾಗಿರ್ಬೇಕು, ಅದೇ ನಮ್ಮೆಲ್ಲರ ಆಸೆ. ಅಕ್ಕ, ನನ್ನ ಜೀವನದಲ್ಲಿ ಸಂತೋಷ ಇನ್ಯಾವತ್ತೂ ಬರಲ್ಲ. ಅದು ಬರೋದು ಒಂದೇ ಒಂದ್ಸಲ. ಅದು ಯಾವಾಗ ಗೊತ್ತಾ? ಅವಳು ಮಾತು ಮುಂದುವರಿಸಲಿಲ್ಲ. ದುಃಖದಿಂದಲೇ ಹೇಳಿದ್ದಳು ಸನಿಹಾ. ಎಲ್ಲ ಕಷ್ಟಗಳಿಗೂ ಪರಿಹಾರ ಅಂತ ಒಂದು ಇದ್ದೇ ಇರುತ್ತೆ. ನೀನೀಗ ಆತುರದಿಂದ ಯಾವ ನಿರ್ಧಾರಕ್ಕೂ ಬರ್ಬೇಡ. ನಾವೆಲ್ಲರೂ ಕೂತು ಯೋಚನೆ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ ತಂಗಿಯನ್ನು ಸಮಾಧಾನಪಡಿಸಿ ಅಲ್ಲಿಂದ ಹೊರಟಳು ಸಾರಿಕಾ. ಅಂದು ರಾತ್ರಿ ಊಟ ಮಾಡಿದ್ದರೆ ಅದು ರಾಜಶೇಖರ್ ಅವರು ಮಾತ್ರ. ಇನ್ನಾರಿಗೂ ಗಂಟಲಿನಿಂದ ಅನ್ನ ಇಳಿಯಲಿಲ್ಲ. ಆ ರಾತ್ರಿ ಎಲ್ಲರೂ ಮಲಗಿದ್ದರು. ಆದರೆ ಯಾರಿಗೂ ನಿದ್ದೆ ಮಾಡಲಾಗಲಿಲ್ಲ. ಎಲ್ಲರೂ ಅವರವರ ರೀತಿಯಲ್ಲಿ ಈ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯುವುದು ಹೇಗೆ ಎಂದು ಚಿಂತಿಸುತ್ತಿದ್ದರು. ಮದುವೆ ಕಾರ್ಯಕ್ರಮ ಮುಗಿದು ಊಟವಾಗುತ್ತಲೇ ಸಿದ್ಧಾಂತ್ನ ಕುಟುಂಬದ ಕಡೆಯವರೆಲ್ಲ ಮರುದಿನದ ವಧು ಗೃಹಪ್ರವೇಶ ಸಮಾರಂಭದ ತಯಾರಿಗಾಗಿ ಛತ್ರದಿಂದ ಹೊರಟು ಹೋಗಿದ್ದರು. ಅವರಲ್ಲಿ ಮದುವೆಯ ದಿನ ರಾತ್ರಿ ವಧೂವರರು ಹುಡುಗಿಯ ಮನೆಯಲ್ಲಿರುವುದು ಸಂಪ್ರದಾಯ. ಅವರೆಲ್ಲ ಹೊರಟ ಬಳಿಕವೇ ಸಿದ್ಧಾಂತ್ ರಾಜಶೇಖರ್ ಅವರ ಬಳಿ ವಿಷಯ ಪ್ರಸ್ತಾಪಿಸಿದ್ದು. ರಾಜಶೇಖರ್ ಅವರು ಮಗಳನ್ನು ಮನೆಗೆ ಕರೆದೊಯ್ಯುತ್ತಲೇ ಸಿದ್ಧಾಂತ್ ಕೂಡ ಅವನ ಮನೆಗೆ ಹೊರಟು ಹೋಗಿದ್ದ. ಅವನು ಅವನ ದೊಡ್ಡಪ್ಪನ ಮನೆಗೆ ಕರೆ ಮಾಡಿ ನಾಳಿನ ಪ್ರೋಗ್ರಾಂ ಪೋಸ್ಟ್ಪೋನ್ ಆಗಿದೆ ಎಂದು ತಿಳಿಸಿದ್ದ. ಬಳಿಕ ಉಳಿದ ಬಂಧುಮಿತ್ರರಿಗೂ ಸಂದೇಶ ರವಾನಿಸಿದ್ದ. ರಾಜಶೇಖರ್ ಮತ್ತು ಸಿದ್ಧಾಂತ್ ಮಧ್ಯೆ ಏನೋ ಜಗಳ ಆಯ್ತಂತೆ ಎಂದು ಕೆಲವರು ಹೇಳಿದರೆ, ಇನ್ನು ಕೆಲವರು ಹುಡುಗ ಸರಿ ಇಲ್ವಂತೆ, ಅವನಿಗೆ ಇನ್ನೊಂದು ಸಂಬಂಧ ಇತ್ತಂತೆ, ಅದು ಹೇಳದೆ ಮದುವೆ ಮಾಡಿಸಿದ್ದಾರೆ. ಗೊತ್ತಾದ ತಕ್ಷಣ ರಾಜಶೇಖರ್ ಮತ್ತು ಸಿದ್ಧಾಂತ್ ಮಧ್ಯ ಜಗಳ ಆಯ್ತಂತೆ, ಆದ್ದರಿಂದ ನಾಳಿನ ಪ್ರೋಗ್ರಾಂ ಪೋಸ್ಟ್ಪೋನ್ ಆಗಿರೋದಂತೆ ಎಂಬ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಇನ್ನು ಕೆಲವರು ರಾಜಶೇಖರ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿರೋದಲ್ವಾ, ಇವರ ಬಳಿ ಇರುವ ದುಡ್ಡು ಕಂಡು ದುಡ್ಡಿನ ಆಸೆಗಾಗಿ ಅವನು ಈ ಮದುವೆ ಆದ್ನಂತೆ ಎಂದು ಹೇಳುತ್ತಿದ್ದರು. ಕೆಲವು ವಿಘ್ನಸಂತೋಷಿಗಳು ತಮ್ಮ ಆತ್ಮತೃಪ್ತಿಗಾಗಿ ಇನ್ನೇನೋ ಕತೆ ಕಟ್ಟಿ ಹೇಳುತ್ತಿದ್ದರು. ಇದನ್ನೆಲ್ಲ ಕೇಳಿ ಸುಲೋಚನಾ ಅವರಂತೂ ತುಂಬಾ ನೊಂದುಕೊಂಡು ಬಿಟ್ಟಿದ್ದರು.
ಸನಿಹಾ ಆ ಗಲಾಟೆಯಾಗುವ ಸಂದರ್ಭದಲ್ಲಿ ಅಲ್ಲೇ ಇದ್ದಿರಬಹುದು. ಅವಳನ್ನು ಕೇಳಿ ವಿಷಯ ತಿಳಿಯೋಣವೆಂದರೆ ಅವಳ ಮುಖವೇ ನೋಡಲಾಗುತ್ತಿಲ್ಲ. ಅಷ್ಟು ನೊಂದುಕೊಂಡಿದ್ದಾಳೆ. ಈಗ ತಾವು ಮತ್ತೆ ಅವಳನ್ನು ಕೆದಕಿದರೆ ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ. ಮಗಳು ನೊಂದುಕೊಳ್ಳುತ್ತಾಳೆ. ಮೊದಲೇ ನೊಂದಿರುವ ಮಗಳಿಗೆ ಮತ್ತೂ ನೋವು ಕೊಡುವ ಮನಸ್ಸಾಗಲಿಲ್ಲ ಸುಲೋಚನಾ ಅವರಿಗೆ. ಆದ್ದರಿಂದ ಅವರು ಸುಮ್ಮನಾಗಿಬಿಟ್ಟಿದ್ದರು. ಮತ್ತೆ ಎರಡು ದಿನ ಸುಲೋಚನಾ ಅವರು ಅಕ್ಕಪಕ್ಕದ ಮನೆಯವರ ಪ್ರಶ್ನೆಗಳಿಗೆ ಹೆದರಿ ಮನೆಯೊಳಗಿಂದ ಹೊರಗೆ ಕಾಲಿಡಲಿಲ್ಲ. ಅಂದು ಕಾಲೇಜಿಗೆ ಹೋಗಿ ತನ್ನ ಗೆಳತಿಯರೊಂದಿಗೆ ಮಾತಾಡುತ್ತಾ ಪಾಠ ಪ್ರವಚನಗಳ ಮಧ್ಯೆ ತನ್ನ ನೋವನ್ನು ಕಡಿಮೆ ಮಾಡಿಕೊಳ್ಳಬಹುದು ಎಂದು ಅಂದುಕೊಂಡು ಸನಿಹಾ ಕಾಲೇಜಿಗೆ ಹೊರಡುತ್ತಿದ್ದಾಗ ರಾಜಶೇಖರ್ ಅವರು ಯಾರೊಂದಿಗೋ ಫೋನ್ನಲ್ಲಿ ಸಂಭಾಷಿಸುತ್ತಿರುವುದು ಕೇಳಿಸಿತು. ಅವನು ನನ್ನ ಮಗಳಿಗೆ ಡೈವೋರ್ಸ್ ಕೊಟ್ರೆ ಸರಿ. ಇಲ್ಲಾಂದ್ರೆ ಅವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅತ್ತ ಕಡೆ ಯಾರಿದ್ದರೆಂದು ಸನಿಹಾಗೆ ಗೊತ್ತಾಗಲಿಲ್ಲ. ಅವಳು ಅದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲು ಹೋಗಲಿಲ್ಲ. ಅಂದು ಸಂಜೆ ಮಗಳು ಮನೆಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು ರಾಜಶೇಖರ್. ನಮ್ಮ ಲಾಯರ್ ಪ್ರತಾಪ್ ಅವರ ಹತ್ರ ಮಾತಾಡಿದೀನಿ. ಈ ಮದುವೆಯಿಂದ ನಿಂಗೆ ಯಾವ ಸುಖ ಸಂತೋಷವೂ ಸಿಗಲ್ಲ ಅಂದ್ಮೇಲೆ ನೀನು ಡೈವೋರ್ಸ್ ತಗೊಳ್ಳೋದೇ ಉತ್ತಮ ಅಂತ ಹೇಳಿದ್ರು. ನೀನು ಈ ಡೈವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿಕೊಡು. ಉಳಿದ ವಿಚಾರ ಎಲ್ಲ ನಮ್ಮ ಲಾಯರ್ ನೋಡ್ಕೋತಾರೆ. ಸಿದ್ಧಾಂತ್ ಕೂಡ ದ್ವೇಷ ಸಾಧನೆಗೋಸ್ಕರವೇ ಮದುವೆಯಾಗಿದ್ದು ಎಂದು ಹೇಳಿದ್ದನಲ್ಲ, ಅವನಿಗೆ ತಾನು ಬೇಡವೆಂದ ಮೇಲೆ ಈ ಮದುವೆಗೆ ಅರ್ಥವೇ ಇಲ್ಲ. ಆ ಕ್ಷಣಕ್ಕೆ ಅವಳು ಬೇರೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ತಂದೆ ಹೇಳಿದ್ದೇ ಸರಿ ಎನಿಸಿತು ಅವಳಿಗೆ. ಈ ಮದುವೆಯಿಂದ ಹೊರಗೆ ಬಂದರೆ ತಾನು ತನ್ನ ಜೀವನವನ್ನು ರೂಪಿಸಿಕೊಳ್ಳಬಹುದು. ಅವಳು ಡೈವೋರ್ಸ್ ಪೇಪರ್ ನೋಡತೊಡಗಿದಾಗ, ನೀನು ಎಲ್ಲೆಲ್ಲ ಸೈನ್ ಮಾಡ್ಬೇಕು ಅಂತ ಮಾರ್ಕ್ ಮಾಡಿದ್ದಾರೆ. ಅಲ್ಲೆಲ್ಲ ಸೈನ್ ಮಾಡಿ ನನ್ಹತ್ರ ಕೊಟ್ಟುಬಿಡು. ನಿಂಗೆ ಬೇಗ ಡೈವೋರ್ಸ್ ಸಿಗ್ಬೇಕಾದ್ರೆ ಯಾವ ಕಾರಣ ಕೊಡ್ಬೇಕು ಅಂತ ಲಾಯರ್ ಫಿಲ್ ಮಾಡ್ಕೋತಾರೆ. ಆಮೇಲೆ ಅವರು ಏನು ಫಿಲ್ ಮಾಡಿದ್ದಾರೆ ಅಂತ ನಿಂಗೊಂದು ಕಾಪಿ ಕೊಡ್ತೀನಿ. ತಂದೆ ಅಷ್ಟು ಹೇಳಿದ ಮೇಲೆ ಅವಳಿಗೆ ಈಗಲೇ ಓದಿ ನೋಡಬೇಕೆಂದು ಇಲ್ಲವಲ್ಲ. ತಂದೆಯ ಮೇಲೆ ನಂಬಿಕೆಯನ್ನಿಟ್ಟು ಸೈನ್ ಮಾಡಿ ಕೊಟ್ಟುಬಿಟ್ಟಿದ್ದಳು ಸನಿಹಾ. ಅಂದು ರಾತ್ರಿ ಅವಳು ತಂದೆಯ ವರ್ತನೆಯಲ್ಲಾದ ವ್ಯತ್ಯಾಸವನ್ನು ನೆನಪಿಸುತ್ತಾ ಮಲಗಿದಾಗ ತಂದೆ ಸಿದ್ಧಾಂತ್ನ ಎದುರು ಅಂದು ಹೇಳಿದ ಮಾತುಗಳಿಗೂ ಈಗ ಹೇಳುತ್ತಿರುವ ಮಾತುಗಳಿಗೂ ತುಂಬಾ ವ್ಯತ್ಯಾಸವಿದೆ ಎಂದು ಅನಿಸಿತ್ತು ಸನಿಹಾಗೆ. ಅವಳಿಗೇಕೋ ಸತ್ಯ ತಿಳಿಯಬೇಕೆನಿಸಿತು. ಯಾವುದು ಸತ್ಯ ಎಂದು ತಿಳಿಯಬೇಕಾದರೆ ಸಿದ್ಧಾಂತ್ ಯಾರು, ಅವನ ಹಿನ್ನೆಲೆ ಏನು ಎಲ್ಲವನ್ನೂ ತಾನು ತಿಳಿದುಕೊಳ್ಳಬೇಕು. ಅದಕ್ಕೆ ತನಗೆ ಯಾರಾದರೊಬ್ಬರ ಸಹಾಯ ಬೇಕು. ಭಾವನಲ್ಲಿ ಕೇಳಿದರೆ? ಸಿದ್ಧಾಂತ್ಗೆ ತನ್ನ ತಂದೆಯಿಂದ ಮೋಸವಾಗಿದ್ದಲ್ಲಿ ಅದರ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಅವನು ಯಾವ ಕಾರಣಕ್ಕಾಗಿ ತನ್ನ ಮೇಲೆ ದ್ವೇಷ ಸಾಧಿಸುತ್ತಿದ್ದಾನೆ ಎಂಬುದನ್ನು ತಿಳಿಯಬೇಕೆಂದುಕೊಂಡಳು. ಈ ಕಾರಣಕ್ಕಾಗಿ ಅವಳು ಸಿದ್ಧಾಂತ್ನನ್ನು ಒಮ್ಮೆ ಭೇಟಿಯಾಗಬೇಕೆಂದುಕೊಂಡು ಅಂದು ರಾತ್ರಿಯೇ ಅವನಿಗೊಂದು ಸಂದೇಶವನ್ನು ಕಳುಹಿಸಿದ್ದಳು. ನಾನು ನಿಮ್ಮನ್ನು ಒಮ್ಮೆ ಭೇಟಿಯಾಗ್ಬೇಕಾಗಿತ್ತು. ಆದರೆ ಈ ವಿಷಯ ಗೌಪ್ಯವಾಗಿರಲಿ. ತಂದೆಗಾಗಲಿ ಮನೆಯವರಿಗಾಗಲಿ ಗೊತ್ತಾಗಬಾರದು. ಅವನಿಂದ ಮರು ಸಂದೇಶ ಬರುತ್ತದಾ? ಅವಳಿಗೆ ಭರವಸೆ ಇರಲಿಲ್ಲ. ಆದರೂ ಕಾಯುತ್ತಾ ಕುಳಿತಿದ್ದಳು ಸನಿಹಾ. ಅಷ್ಟರಲ್ಲಿ ಅವನಿಂದ ಮರು ಸಂದೇಶ ಬಂದಿತ್ತು. ಓಕೆ, ಎಲ್ಲಿ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.